ನಾಲ್ಕನ ಎಲ್ಲರಿಗೂ ನಮಸ್ಕಾರ. 2024ನ ಲೋಕಸಭಾ ಚುನಾವಣೆ ವೇಳಾಪಟ್ಟಿ ಈಗಾಗಲೇ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಅಂತ ಪ್ರಕಟಣೆ ಆಗಿದ್ದು, ಅದರ ಪ್ರಕಾರ notification of the election for 17 Dakshina Kannada Lok Sabha constituency ನಾಳೆ ಅಂದರೆ 28/4/2024ಕ್ಕೆ ನೋಟಿಫಿಕೇಷನ್ ಮಾಡಲಾಗುವುದು. ನೋಟಿಫಿಕೇಷನ್ ಮಾಡಲಾಗುವ ದಿವಸವಾದ 28/4/2024ರಿಂದ ನಾಮಿನೇಷನ್ ದಾಖಲು ಮಾಡಲಿಕ್ಕೆ ಅವಕಾಶ ಪ್ರಾರಂಭ ಆಗುತ್ತೆ. 28/4/2024ರಿಂದ, ಸಾರಿ, 28/3/2024, 28/3/2024ರಿಂದ 4/4/2024 ತನಕ ನಾಮಪತ್ರ ಸಲ್ಲಿಕೆಗೆ ಅವಕಾಶ ಇದೆ. ಮಧ್ಯ 29ನೇ ತಾರೀಕು ಮತ್ತು 31ನೇ ತಾರೀಕು ಇದು ಎರಡು ಕೂಡ ಪಬ್ಲಿಕ್ ಹಾಲಿಡೇಸ್ ಇರೋದ್ರಿಂದ 29 ಮತ್ತು 31ನೇ ತಾರೀಕು ಹೊರತುಪಡಿಸಿ 28ರಿಂದ 4/4 ತನಕ ಬೆಳಗ್ಗೆ 11 ಗಂಟೆಯಿಂದ ಮಧ್ಯಾಹ್ನ 3 ಗಂಟೆ ತನಕ ನಾಮಪತ್ರ ಸಲ್ಲಿಕೆ ಮಾಡಲಿಕ್ಕೆ ಅವಕಾಶ ಇದೆ. ನಾಮಪತ್ರ ಸಲ್ಲಿಕೆ ಮಾಡುವಂಥ ಸ್ಥಳ ಜಿಲ್ಲಾ ಚುನಾವಣಾ ಅಧಿಕಾರಿ ಮತ್ತು ರಿಟರ್ನಿಂಗ್ ಆಫೀಸರ್ ಆ್ಯಂಡ್ ಜಿಲ್ಲಾಧಿಕಾರಿಗಳ ಕಚೇರಿ, ನಮ್ಮ ಕೋರ್ಟ್ ಹಾಲ್ ರೂಮ್ ಏನಿದೆ ಅಲ್ಲಿ ಕಚೇರಿ ಮಾಡಲಾಗಿದೆ. ರಿಟರ್ನಿಂಗ್ ಆಫೀಸರ್ಸ್ ಚೇಂಬರ್ ಅಲ್ಲಿ ಬಂದು ನಾಮಪತ್ರಿಕೆಯನ್ನು ಸಲ್ಲಿಕೆ ಮಾಡ್ಬೋದು. ಸ್ಪೆಸಿಫೈಡ್ RO ಅಂತ ಹೇಳ್ಬಿಟ್ಟು, ARO ಅಂತ ಹೇಳಿ, ಸ್ಪೆಸಿಫೈಡ್ ARO ಅಂತ ಅಡಿಷ್ನಲ್ ರಿಟರ್ನಿಂಗ್ ಆಫೀಸರ್ ಆಗಿ ಅಡಿಷ್ನಲ್ ಡೆಪ್ಟಿ ಕಮಿಷನರ್ ಸಂತೋಷ್ ಅವರದು ಘೋಷಣೆ ಆಗುತ್ತೆ. ನಮ್ಮ RO ಇಲ್ಲದ ಸಮಯದಲ್ಲಿ AROಕ್ಕೂ ಕೂಡ ನಾಮಪತ್ರ ಸಲ್ಲಿಕೆ ಮಾಡಬಹುದು. ಇದರಲ್ಲಿ ಫಾಲೋ ಅಪ್ ಮಾಡಬೇಕಾಗಿರುವಂಥ ಕೆಲವು ಕಂಡೀಷನ್ಸ್ ಏನಂತ ಹೇಳಿದರೆ, ನಮ್ಮ ಕಚೇರಿಯ ಒಂದು ಗೇಟ್ ಇರುವುದನ್ನು 100 ಮೀಟರ್ಸ್ ಅಂತ ನೋಟಿಫೈ ಮಾಡ್ತೇವೆ. ಸೊ 100 ಮೀಟರ್ಸ್ ಒಳಗಡೆ ಪ್ರತಿಯೊಂದು ಕ್ಯಾಂಡಿಡೇಟಿಗೆ maximum 3 vehicles only will be allowed inside the gate. So ಗೇಟ್ಗೆ ಒಳಗಡೆ 3 ಗಾಡಿಗಳಿಗೆ ಮಾತ್ರ ಅವಕಾಶ ಇದೆ. RO ಚೇಂಬರ್ಗೆ ಅವರು ಸಲ್ಲಿಕೆ ಮಾಡಲಿಕ್ಕೆ ಕ್ಯಾಂಡಿಡೇಟ್ ಒಳಗೊಂಡಂತೆ 5 ಮಂದಿ, candidate plus 4 more people, only 5 ಜನ ಮಾತ್ರ RO chamber ಒಳಗಡೆ ಪ್ರವೇಶ ಮಾಡಲಿಕ್ಕೆ, ನಾಮಿನೇಷನ್ ದಾಖಲು ಮಾಡಲಿಕ್ಕೆ ಅವಕಾಶ ಕಲ್ಪಿಸಲಾಗುವುದು. ಅವರು ಕೊಡಬೇಕಾಗಿರುವ ದಾಖಲೆಗಳನ್ನು ಎಲ್ಲ ನಾಮಿನೇಷನ್ ದಾಖಲು ಮಾಡಲು ಇಚ್ಛಿಸಿರುವ ಎಲ್ಲರ ಒಂದು ಗಮನಕ್ಕೆ ಇದು ಅವರು ಕೊಡಬೇಕಾಗಿರೋ ದಾಖಲೆಗಳನ್ನು ಒಂದು ಕಿರು ಇದನ್ನು ನಾನಿಲ್ಲಿ ಕೊಡಲಿಕ್ಕೆ ಬಯಸ್ತೇನೆ. ಅದಕ್ಕೆ ಮುಂಚೆ ಇದರದ್ದು ಈ ನಾಮಿನೇಷನ್ಸು, ಈ ಡಾಕ್ಯುಮೆಂಟ್ಸು ಈ ನಾಮಿನೇಷನ್ ಪೇಪರ್ಸು, ಇದರ ದಾಖಲೆಗಳು ಇದೆಲ್ಲ ಸಹ ಇಲ್ಲಿ ಇದೇ ಹಾಲಲ್ಲಿ ಒಂದು ಫೆಸಿಲಿಟೇಷನ್ ಸೆಂಟ್ರ್ ಮಾಡಲಾಗುವುದು. ಇವತ್ತಿಂದ ಆ facilitation centre will be functioning. So ಆ ಫೆಸಿಲಿಟೇಷನ್ ಸೆಂಟ್ರಲ್ಲಿ ಇದು ಯಾವ ಯಾವ ನಾಮಿನೇಷನ್ ಪೇಪರ್ಸ್ ಏನೇನು ಬೇಕು ಅನ್ನುವಂಥದ್ದು ಕ್ಯಾಂಡಿಡೇಟ್ಸ್ ಪರವಾಗಿ ಬಂದು ಪಡ್ಕೊಳ್ಳಿಕ್ಕೆ ಅವಕಾಶ ಮಾಡಲಾಗುವುದು. ಸೊ ಒಟ್ಟಾರೆಯಾಗಿ ಯಾವ ಯಾವ ದಾಖಲೆಗಳು ಬೇಕು ಅಂತ ಹೇಳಿದರೆ, ಒಂದು ನಮೂನೆ 2A, form 2A, ನಮೂನೆ 2A ಅಲ್ಲಿರುವಂಥ ನಾಮಪತ್ರ, ನಾಮಪತ್ರದ ಜೊತೆ ಫಾರ್ಮ್ 26. ಫಾರ್ಮ್ 26 ಅನ್ನುವಂಥದ್ದು ಕ್ಯಾಂಡಿಡೇಟ್ನ ಸಂಪೂರ್ಣ ವೈಯಕ್ತಿಕ ವಿವರಗಳನ್ನು ಒಳಗೊಂಡಿರುವಂಥ ಅಫಿಡಾವಿಟ್. ಅಫಿಡಾವಿಟ್ ಮುಖಾಂತರ ಅವರು ಘೋಷಣೆ ಮಾಡಬೇಕಾಗತ್ತೆ. ಅವರು, ಅವರ ಕುಟುಂಬಸ್ಥರು ಎಲ್ಲರೂ ಇರುವಂಥ ಮಾಹಿತಿ ಇದೆ ಫಾರ್ಮ್ 26ಅಲ್ಲಿ. ಆ form 26 will be the affidavit of all the personal information. ಈ ಫಾರ್ಮ್ 26ಅಲ್ಲಿ ಯಾವುದೇ ಕಾಲಮನ್ನು ಖಾಲಿ ಬಿಡುವಂಗಿಲ್ಲ. Not applicable ಇದ್ದರೆ not applicable ಬರಿಬೇಕು, ನಿಲ್ಲಿದ್ರೆ ನಿಲ್ ಬರಿಬೇಕು. ಇದನ್ನು ಯಾವುದು ಖಾಲಿ ಬಿಡೋಂಗಿಲ್ಲ. ಸೊ ಫಾರ್ಮ್ 26ಅನ್ನು ಫಿಲ್ ಮಾಡಬೇಕು. ಓತ್ ಆಫ್ ಅಫರ್ಮೇಷನ್, ಪ್ರಮಾಣ ವಚನ ದೃಢೀಕರಣ ನಮೂನೆಯಲ್ಲಿರುವಂಥ ಪ್ರಮಾಣ ವಚನವನ್ನು ಅಲ್ಲಿ ಬಂದು ಅವರು ಓದಿ ಹೇಳಿ ಅದನ್ನು ಸಹಿ ಮಾಡಿ ಆರೋಗೆ ಅದನ್ನು ಓದಿ ಪ್ರಮಾಣ ವಚನ ತಗೊಂಡು ಸೈನ್ ಮಾಡಿ ಕೊಡಬೇಕು. ಇದರ ಜೊತೆ ನೋ ಡ್ಯೂಸ್ ಸರ್ಟಿಫಿಕೇಟ್ ಅಂತ ಅದು ಫಾರ್ಮ್ 26ಅಲ್ಲೇ ಒಳಗೊಂಡಿದೆ. ಸರ್ಕಾರಿ ವಸತಿ ಗೃಹಗಳು ಉಳಿದಂಥ ಸರ್ಕಾರಕ್ಕೆ ಕೊಡಬೇಕಾಗಿರುವಂಥ ಡ್ಯೂಸ್ ಯಾವುದು ಇಲ್ಲ ಅನ್ನುವಂಥದ್ದನ್ನು ನೋ ಡ್ಯೂಸ್ ಸರ್ಟಿಫಿಕೇಟನ್ನು ಸಹ ಅದು ಫಾರ್ಮ್ 26 ಅಂಗವಾಗಿಯೇ ಇದೆ. ಅದಕ್ಕೆ ಬೇಕಾಗಿರುವಂಥ ನೋ ಡ್ಯೂ ಸರ್ಟಿಫಿಕೇಟ್ ಇದ್ದರೆ ಅದನ್ನು ಅವರು ತರಬೇಕಾಗತ್ತೆ. ಇದರಲ್ಲಿ ಕ್ಯಾಂಡಿಡೇಟ್ ಆಗಿ ರೆಕಗ್ನೈಸ್ಡ್ ಪೊಲಿಟಿಕಲ್ ಪಾರ್ಟಿ ಅವ್ರಿಗೆ ಒಬ್ಬರು ಮಾತ್ರ ಪ್ರಪೋಸರ್ಸ್ ಇದ್ದರೆ ಉಳಿದವರೆಲ್ಲರಿಗೂ 10 ಜನ ಪ್ರಪೋಸರ್ಸ್ ಇರಬೇಕಾಗತ್ತೆ. Independent candidate, unrecognised political party, recognised in some other state but unrecognised here, ಈ ಥರ ಇರುವಂಥ ಎಲ್ಲರೂ ಕೂಡ 10 ಜನ ಪ್ರಪೋಸರ್ಸ್ ಸಹಿ ಬೇಕಾಗ್ತದೆ. ಇದರಲ್ಲಿ ಯಾರಾದರೂ ಕ್ಯಾಂಡಿಡೇಟು ಅಥವಾ ಪ್ರಪೋಸರು ಬೇರೆ ಕಾನ್ಸ್ಟಿಟ್ಯುವೆನ್ಸಿಯ ವೋಟರ್ ಆಗಿದ್ದಲ್ಲಿ ಆ ಎಲೆಕ್ಟ್ರಲ್ ರೋಲ್ನ ಕಾಪಿನೂ ಸಹ ಕೊಡಬೇಕಾಗುತ್ತೆ. ಅಂದರೆ ನಮ್ಮದೇ ಕಾನ್ಸ್ಟಿಟ್ಯುವೆನ್ಸಿಯ ವೋಟರ್ ಇದ್ದರೆ ಕ್ಯಾಂಡಿಡೇಟ್ ಆರ್ the proposer ನಮ್ಮಲ್ಲಿ ಎಲೆಕ್ಟ್ರಲ್ ರೋಲ್ ಇರುತ್ತೆ. If they are from constituency other than Dakshina Kannada constituency, ಅವರು certified copy of the electoral ರೋಲನ್ನು attach ಮಾಡಬೇಕಾಗುತ್ತೆ. ಇದರ ಜೊತೆ Political party official candidate ಆದವರು ಫಾರ್ಮ್ ಎ ಆ್ಯಂಡ್ ಫಾರ್ಮ್ ಬಿಯನ್ನು ಮಂಡಿಸಬೇಕಾಗತ್ತೆ. 4 photo, 2 centimetre, 2 cross 2.5 centimetre photo with a white background, with normal clothing, with no uniforms or no dark glasses, ಈ ಥರ ಇಲ್ಲದ ಒಂದು ಫೋಟೋಸನ್ನು ಮಾಡಬೇಕು. ಸ್ಪೆಸಿಫಿಕ್ಕಾಗಿ deposit, security deposit of 25,000 rupees. Schedule caste, schedule tribe ಅವರು ಸೇರಿದರೆ 12,500. ಅವರು ಶೆಡ್ಯೂಲ್ ಕಾಸ್ಟ್, ಶೆಡ್ಯೂಲ್ ಟ್ರೈಬ್ ಆಗಿದ್ದಲ್ಲಿ 12,500ದು ಸೆಕ್ಯೂರಿಟಿ ಡೆಪಾಸಿಟ್ ಇದರಲ್ಲಿ ವಿನಾಯಿತಿ ಕ್ಲೈಮ್ ಮಾಡಬೇಕಾದಲ್ಲಿ ಅದು ಒಂದು ಕಾಸ್ಟ್ ಸರ್ಟಿಫಿಕೇಟನ್ನು ಸಹ ಪ್ರೊಡ್ಯೂಸ್ ಮಾಡಬೇಕು. ಇದರಲ್ಲಿ ಪ್ರಮುಖವಾಗಿ ನಿಮ್ಮ ಮುಖಾಂತರ ಹೇಳಲಿಕ್ಕೆ ಬಯಸೋದು ಏನಂತ ಹೇಳಿದರೆ, ನಾಳೆ ಅಂದರೆ ಯಾವಾಗ ನಾಮಿನೇಷನ್ ದಾಖಲು ಮಾಡಲಿಕ್ಕೆ ಹೊರಟಿದ್ದಾರೆ ಆವಾಗಿಂದ ಎಲೆಕ್ಷನ್ ಎಕ್ಸ್ಪೆಂಡಿಚರ್ ಲೆಕ್ಕ ಶುರುವಾಗುವುದು. ಯಾವುದೇ ಎಲೆಕ್ಷನ್ ಎಕ್ಸ್ಪೆಂಡಿಚರು ಒಂದೇ ಖಾತೆಯಿಂದ ಮಾಡಬೇಕು. ಅದಕ್ಕೆ ಪ್ರತ್ಯೇಕವಾದ ಎಲೆಕ್ಷನ್ ಎಕ್ಸ್ಪೆಂಡಿಚರ್ಗಂತ ಕ್ಯಾಂಡಿಡೇಟ್, ಮ್ಯಾಕ್ಸಿಮಮ್ ಕ್ಯಾಂಡಿಡೇಟ್ ಪ್ಲಸ್ ಅವರು ನಾಮಿನೇಟ್ ಮಾಡುವಂಥ ಎಲೆಕ್ಷನ್ ಏಜೆಂಟ್ ಜಂಟಿ ಖಾತೆ, ಇದು ಈ ಥರ ಇರುವಂಥ ಹೊಸ ಖಾತೆಯನ್ನು, ಬ್ಯಾಂಕ್ ಅಕೌಂಟನ್ನು ತೆರೆಯಲೇಬೇಕು. ಯಾವುದೇ ಸೋರ್ಸಸ್ ಆಫ್ ಇನ್ಕಮಿಂದ, ಅವ್ರದ್ದೇ ಸ್ವಂತ ಆದಾಯ ಇರ್ಬೋದು, ಬೇರೆ ಡೊನೇಷನ್ ಇರ್ಬೋದು, ಪಾರ್ಟಿ ಕಾಂಟ್ರಿಬ್ಯೂಷನ್ ಇರ್ಬೋದು, ಯಾವುದೇ ಇದ್ರೂ ಆ ಬ್ಯಾಂಕ್ ಖಾತೆಯಲ್ಲಿ ಹಾಕ್ಬಿಟ್ಟು ಅಲ್ಲಿಂದ ಮಾತ್ರ ಖರ್ಚು ಮಾಡಲಿಕ್ಕೆ ಅವಕಾಶ ಇದೆ. So the candidate while filing nomination itself should give a copy of the bank account they open for election expenditure purposes. ಇದು ಭಾರಿ ಪ್ರಮುಖವಾಗಿ ಅವರು ಮಾಡಬೇಕಾಗಿರುವಂಥದ್ದು. So this has to happen before the nomination itself. ಉಳಿದಿದಂತೆ ಅವ್ರಿಗೆ ಒಂದು ಏಜೆಂಟನ್ನು ನೇಮಕ ಮಾಡಲಿಕ್ಕೆ ಅವಕಾಶ ಇದೆ. ಆ ಒಂದು ಫಾರ್ಮ್ 8ದು ಅವ್ರದ್ದು agent, photograph, specimen signature plus ಒಬ್ಬರು ಎಲೆಕ್ಷನ್ ಎಕ್ಸ್ಪೆಂಡಿಚರ್ಗಂತ ಪ್ರತ್ಯೇಕವಾಗಿ ಏಜೆಂಟನ್ನು ಕೂಡ ನೇಮಕ ಮಾಡ್ಬೋದು. ಬಟ್ ಅವರಿಗೆ ಎಲೆಕ್ಷನ್ ಏಜೆಂಟ್ ಮಾಡುವಂಥ ಸ್ಟ್ಯಾಟ್ಯುಟರಿ ಡ್ಯೂಟೀಸ್ ಮಾಡಲಿಕ್ಕೆ ಅವಕಾಶ ಇಲ್ಲ. ಎಕ್ಸ್ಪೆಂಡಿಚರ್ ಸಂಬಂಧಪಟ್ಟಂಥ ಕೆಲಸ ಮಾತ್ರ ಅವ್ರು ಮಾಡಲಿಕ್ಕೆ ಅವಕಾಶ ಇದೆ. ಸೊ ಇಷ್ಟು ಅವರು ಕೊಡಬೇಕಾಗಿದೆ. And section 127A RP Act ಪ್ರಕಾರ ಯಾವುದೇ ಪೋಸ್ಟರ್ಸು, ಪ್ಯಾಂಪ್ಲೆಟ್ಸು, ಕಂಟೆಂಟ್ ಯಾವುದೇ ಜನ್ರೇಟ್ ಮಾಡಿದ್ರು ಅದರಲ್ಲಿ name and address of the printer and publisher, ಅಂದರೆ ನಂಬರ್ ಆಫ್ ಕಾಪೀಸ್ ಪಬ್ಲಿಷ್ಡ್, ಅದು ಅವ್ರು ಮಾಡಲೇಬೇಕಾಗತ್ತೆ. ಇದು ಸಹ ಕ್ಯಾಂಡಿಡೇಟ್ ಗಮನಕ್ಕೆ ತರ್ತೀವಿ. ಯಾಕಂದರೆ ನಾಮಿನೇಷನ್ ಪ್ರಾರಂಭ ಮಾಡುವಂಥ ಸಮಯದಿಂದನೇ ಇದು ಚಾಲ್ತಿಗೆ ಬರ್ತದೆ. ಸೊ ಯಾವುದೇ ಪ್ರಿಂಟರ್ಸು ಪ್ರೆಸ್ಸಲ್ಲಿ ಅದನ್ನು ಅವ್ರದ್ದು ಹೆಸರಿಲ್ಲದೆ, ನೇಮ್ ಇಲ್ಲದೆ, ನಂಬರ್ಸ್ ಇಲ್ಲದೆ ಯಾವುದೇ ಎಲೆಕ್ಷನ್ ಮೆಟೀರಿಯಲನ್ನು ಪ್ರಿಂಟ್ ಮಾಡೋಂಗಿಲ್ಲ.
ಜೊತೆ ಈ ಫಾರ್ಮ್ 26A ಆನ್ಲೈನಲ್ಲೂ ಫಿಲ್ ಮಾಡಲಿಕ್ಕೆ ಅವಕಾಶ ಕಲ್ಪಿಸಲಾಗಿದೆ. https://suvidha.eci.gov.in, suvidha.eci.gov.in. So ಇದರಲ್ಲೂ ಸಹ ಅವರು ಫಾರ್ಮ್ 26 ಫಿಲ್ ಮಾಡಲಿಕ್ಕೆ ಅವಕಾಶ ಇದೆ. ಆದರೂ ಫಿಲ್ ಮಾಡಿದ ನಂತರ ಅದನ್ನು ಹಾರ್ಡ್ ಕಾಪಿಯನ್ನು ಪ್ರಿಂಟ್ ಮಾಡಿಕೊಂಡು ಸಹಿ ಮಾಡಿ ನಮಗೆ ಮಂಡಿಸಬೇಕಾಗಿದೆ along with the affidavit. So ಇದರಲ್ಲಿ ಎಲ್ಲ ಕಾಲಮ್ಸು ಇದೆಲ್ಲ ಅದರಲ್ಲಿ ಜನ್ರೇಟ್ ಆಗುವ ಕಾರಣ ಅದನ್ನು ಅದರಲ್ಲಿ ಅಪ್ಲೈ ಮಾಡಿಕೊಂಡು ಮಾಡಬಹುದು. ಈ ಒಂದು ಸೌಲಭ್ಯವನ್ನು ಸಹ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಕ್ಯಾಂಡಿಡೇಟ್ಸ್ಗೆ ಕೊಟ್ಟಿದೆ.
ಆನ್ಲೈನ್ ಫೈಲ್ ಮಾಡಿ, then they can submit here.
S, online ಅಂದರೆ ಆ ಫಾರ್ಮ್ ಅವೈಲಬಲ್ ಇದೆ ಆನ್ಲೈನಲ್ಲಿ, because it's columns ಎಲ್ಲ ಸ್ಪೆಸಿಫಿಕ್ ಕಾಲಮ್ಸ್ ಯಾವುದು ಬಿಡಬಾರ್ದು ಅಂತ. So it is comfortable, they can use that option, but nevertheless they have to take a print out and submit it. ಚುನಾವಣೆ ಸಂಬಂಧಪಟ್ಟಂತೆ ಇಷ್ಟು, ನಾಮಿನೇಷನ್ ಸಂಬಂಧಪಟ್ಟಂತೆ ಇಷ್ಟು ಮಾಹಿತಿ ಕೊಡಲಿಕ್ಕೆ ಬಯಸ್ತೇನೆ. ಏನಾದರೂ ಪ್ರಶ್ನೆಗಳಿದ್ದರೆ.
ಈಗ
ಸರ್, ಅವತ್ತು ಈ ನಾಮಿನೇಷನ್ ಹಾಕುವಾಗ ಮೆರವಣಿಗೆ ಬರ್ತಾರಲ್ಲ, ಆ ಮೆರವಣಿಗೆ ಖರ್ಚು ಅವರ
ಖರ್ಚು ಎಲೆಕ್ಷನ್ ಎಕ್ಸ್ಪೆಂಡಿಚರಲ್ಲಿ ಲೆಕ್ಕ ಮಾಡಲಾಗುವುದು. ಅದರಲ್ಲಿ ಎಷ್ಟು ಗಾಡಿ ಬಳಸ್ತಾರೆ, ಎಷ್ಟು ಫ್ಲ್ಯಾಗ್ಸ್ ಬಳಸ್ತಾರೆ, ಇದೆಲ್ಲ ಕೂಡ ನಮ್ಮ ವಿಡಿಯೋ ಸರ್ವೆಲೆನ್ಸ್ ಟೀಮ್ ಅದನ್ನು ವಿಡಿಯೋ ತೊಗೊಂಡಿರ್ತಾರೆ.
ಅದೇ
ಅದರ ಎಕ್ಸ್ಪೆಂಡಿಚರ್ನು ಸಹ ಅದರಲ್ಲಿ ಲೆಕ್ಕ ಮಾಡ್ತೀವಿ. ನಾಮಿನೇಷನ್ಗೆ ಅಂತ ಹೊರಡುವ ಸಮಯದಿಂದನೇ ಆ ಕ್ಯಾಂಡಿಡೇಚರ್ ಹೆಸರಲ್ಲಿ ಆ ಎಕ್ಸ್ಪೆಂಡಿಚರ್ ಬುಕ್ ಮಾಡಲಾಗತ್ತೆ. ಸೊ ನಮ್ಮ VST ಕೂಡ ಅದರಲ್ಲಿ ಇರ್ತದೆ.
ಮೆರವಣಿಗೆ ಅವಕಾಶ ಉಂಟು.
ಪರ್ಮಿಷನ್ ತೊಗೊಂಡು ಮಾಡ್ಬೋದು. ಅದಕ್ಕೆ ಪರ್ಮಿಷನ್ ಆಯಾ AROs ಆಫೀಸಲ್ಲಿ ಏನು ಈವೆಂಟ್ಸಿಗೆ, ಎಲೆಕ್ಷನ್ ಕ್ಯಾಂಪೇನಿಂಗ್ಗೆ ಇದಕ್ಕೆಲ್ಲ ಪರ್ಮಿಷನ್ ಈಗಾಗಲೇ ಸಿಂಗಲ್ ವಿಂಡೋ ಸಿಸ್ಟಮಲ್ಲಿ ಕೊಡ್ತಾ ಇದ್ದೀವಿ. ಅಲ್ಲಿ ಹೋಗ್ಬಿಟ್ಟು ಅವ್ರ ದಿನಾಂಕ ಮತ್ತು ಇದನ್ನು ಮೆನ್ಷನ್ ಮಾಡಿ ಅಪ್ಲೈ ಮಾಡಿ ಪರ್ಮಿಷನ್ ತೊಗೊಂಡ್ರೆ ಅದಕ್ಕೆ ಅವಕಾಶ ಇದೆ.
ಆ ವೆಹಿಕಲ್ ಅಂದರೆ ಯಾವುದು ವೆಹಿಕಲ್ ಅಂತ, four wheeler, two wheeler, six wheeler, ಏನಾದರೂ ಅದಕ್ಕೊಂದು ಸ್ಪೆಸಿಫಿಕೇಶನ್ ಅಂತ?
ಯಾವುದು?
ವೆಹಿಕಲ್ ಮೂರು ಮೂರು ಬಳಸಬೇಕಂತ
ಮೂರು ವೆಹಿಕಲ್ ಅಂತ ಇದೆ, ಅದು ಎಲ್ಲ ವೆಹಿಕಲ್ ಒಳಗೊಂಡಂತೆ. Whichever vehicle, not lorry, four wheeler and two wheeler ಅಂತ ಭಾವಿಸೋಣ.
ಯಾವುದು vehicle? We can bring the people in buses also.
No, not permitted. Only cars, four wheelers and two wheelers.
ಆಮೇಲೆ ಇದು ಈಗ the events that are scheduled on that way, all that events that are scheduled from this till the date of voting, ಆ ಇದರಲ್ಲಿ what is the any restrictions? Because I am hearing the halls are asking for ನಿಮ್ಮ ಪರ್ಮಿಷನ್ ತೊಗೊಂಡು ಬನ್ನಿ, we can't allow ಅಂತ. That's what been told. What is the norms that are
ಈಗ ಇದರಲ್ಲಿ ಎರಡು ಆ್ಯಂಗಲಲ್ಲಿ ಇದರಲ್ಲಿ ನಾವು ಚಿಂತನೆ ಮಾಡಬೇಕು. ಒಂದು MCC, ಇನ್ನೊಂದು ಎಕ್ಸ್ಪೆಂಡಿಚರ್. ಸೊ ಇಲ್ಲಿ ತನಕ ನಮಗೆ ಕ್ಯಾಂಡಿಡೇಟ್ ಯಾರು ಅಂತ ಗೊತ್ತಾಗಲ್ಲ. ಈಗ ಕ್ಯಾಂಡಿಡೇಟ್ಸ್ ಅಂತ ಫೈನಲೈಸ್ ಆಗುತ್ತೆ 8ನೇ ತಾರೀಕು ನಂತರ. ಸೊ ಕ್ಯಾಂಡಿಡೇಟ್ ಸಂಬಂಧಪಟ್ಟಂತೆ, ಪೊಲಿಟಿಕಲ್ ಪಾರ್ಟಿ ಸಂಬಂಧಪಟ್ಟಂತೆ ಯಾವುದೇ ಈವೆಂಟ್ ಇದ್ದರೆ, ಅವ್ರದ್ದೇ ಮನೆ ಮದುವೆ ಇರ್ಬೋದು, ಇಲ್ಲ ಅವ್ರು ಅಟೆಂಡ್ ಮಾಡ್ತಾರೆ. So it's preferable you take a permission because we need to be informed. ಅದಲ್ಲಿ ಏನಾದರೂ MCC ವೈಲೇಷನ್ಸು ಇದಕ್ಕೆ ಅವಕಾಶ ಮಾಡಬಾರ್ದು ಅಂತ ಎಲೆಕ್ಷನ್ CEO ಆಫೀಸಿಂದನೂ ಕೊಟ್ಟಿರುವಂಥ ಕಮ್ಯುನಿಕೆಯಲ್ಲಿ ಕ್ಲಿಯರಾಗಿ ಕೊಟ್ಟಿದ್ದಾರೆ. ವೈಯಕ್ತಿಕ ಫಂಕ್ಷನ್ಸ್ಗೆ ನೀವು ಪರ್ಮಿಷನ್ ಮಾಡಿನೇ ತೊಗೋಬೇಕು ಅಂತ ಅವಶ್ಯಕತೆ ಇಲ್ಲ, ಬಟ್ ಆದರೆ MCC ವೈಲೇಷನ್ಸು ಇದು ಆಗಲಿಕ್ಕೆ ಅವಕಾಶ ಕೊಡಬಾರ್ದು ಅಂತ. ಸೊ ಅಲ್ಲಿ ಏನಾದರೂ ಕ್ಯಾಂಡಿಡೇಟು, ಪೊಲಿಟಿಕಲ್ ಪಾರ್ಟಿ ಕ್ಯಾಂಪೈನಿಂಗು, ಏನೋ ಒಂದು ಡಿಸ್ಟ್ರಿಬ್ಯೂಷನು ಏನೋ ಮಾಡುವಂಥ ಅವಕಾಶ ಮಾಡಿಕೊಳ್ಬಾರ್ದು ಅಂತ ಹೇಳಿದ್ದೇವೆ.
ಅಲ್ಲ, ಅದೇ
The same has been communicated to all the ಮಂಟಪಾಸ್ಗೆ meeting ಮಾಡಿ.
ಈಗ ಅದಾಯ್ತು. Individual, as a individual, if somebody has a this one, ಅವ್ರ ಮ್ಯಾರೇಜ್ ಇದೆ ಅಥವಾ ಅವ್ರ ಮನೆ ಪ್ರೋಗ್ರಾಮ್ ಇದೆ, they have book some hall in this period, ಅವ್ರದ್ದೇನು, what is the thing for them? They are not related to any political party, nothing.
ಇದು ಮೊನ್ನೆ ಏನು CEO ಆಫೀಸಿಂದ ಏನು ಕಮ್ಯುನಿಕೇಷನ್ ಬಂದಿದೆ ಅದು ಪ್ರಕಾರನೇ ನಾವು ಕ್ರಮ ವಹಿಸ್ತೇವೆ. CEO ಆಫೀಸಿಂದ ಏನು ಕಮ್ಯುನಿಕೇಷನ್ ಕೊಟ್ಟಿದ್ದಾರೆ,
ಅಲ್ಲಲ್ಲ, ಅದೇನಂತ, what is the thing?
ನಿನ್ನೆ ಏನು ಕಮ್ಯುನಿಕೇಷನ್ ಕೊಟ್ಟಿದ್ದಾರೆ, that private ಫಂಕ್ಷನ್ಸ್ಗೆ ಬೇಕಾಗಿಲ್ಲ, but you need to ensure that there is no MCC violation ಅಂತ, ಅದು ಪ್ರಕಾರನೇ ನಾವು ಕ್ರಮ ವಹಿಸ್ತೀವಿ.
Do they have to approach this one, give this one to?
CEO ಆಫೀಸಿಂದ ಒಂದು ಸ್ಟೇಟ್ಮೆಂಟ್ ಬಂದಿದೆ, ಎಲೆಕ್ಷನ್ ಇದು ಸಂಬಂಧಪಟ್ಟಂತೆ ಒಂದು ಸ್ಟೇಟ್ಮೆಂಟ್ ಬಂದಿದೆ. ನೀವು ಕೇಳುವಂಥ ಪ್ರಶ್ನೆ ಅಲ್ಲಿಂದ ಒಂದು ಸ್ಟೇಟ್ಮೆಂಟ್ ಬಂದಿದೆ, ಅದು ಪ್ರಕಾರನೇ ನಾವು ಕ್ರಮ ವಹಿಸ್ತೇವೆ. Whatever is come in writing, we will do that.
Sir, ಈಗ ಈ ನಾಮಪತ್ರ ಸಲ್ಲಿಸುವವರು ಅಭ್ಯರ್ಥಿಗಳು, ಅವರು ಯಾವುದಾದ್ರೂ ಮದುವೆ ಫಂಕ್ಷನ್ ಅಟೆಂಡ್ ಆಗಿದ್ರು ಕೂಡ ಆ ಮದುವೆಯವರು ಅವರು ಪರ್ಮಿಷನ್ ತಗೊಳ್ಬೇಕು.
MCC violation ಆಗಬಾರ್ದು. ಅಲ್ಲಿ ಬಂದು ಅವ್ರು ಏನಾದರೂ ಇದು ವೋಟ್ ಕೇಳುವಂಥದ್ದು ಆಗಬಾರ್ದು, ಕ್ಯಾಂಪೇನಿಂಗ್ ಆಗಬಾರ್ದು, ಅವರ ಹೆಸರಲ್ಲಿ ಏನೋ ಒಂದು ಊಟ ಹಾಕುವಂಥದ್ದು ಆಗಬಾರ್ದು. ಈಗ ಮದುವೆ ಅಂದರೆ ಮದುವೆ ಮಾತ್ರ ಅಲ್ಲಲ್ಲ, private functions could be anything, ಬೇರೆ ಬೇರೆ ಫಂಕ್ಷನ್ಸು ಸಹ ಇರ್ತದೆ. ಅಂಥ ಫಂಕ್ಷನ್ಸ್ ಈಗ ಬರ್ತ್ಡೇ ಯಾರಿಗೋ ಒಬ್ಬರಿಗೆ ಬರ್ತ್ಡೇ ಅಂತ ಅಂಥ ಉದಾಹರಣೆಗಳಿದೆ ಹಿಂದೆ MCC violations ಆಗಿರುವಂಥದ್ದು.
ಅಲ್ಲ, ಅದು ಪರ್ಮಿಷನ್ ತಗೊಳ್ಬೇಕಂತ
On pretext of a birthday party ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ಜಾಸ್ತಿ ಇಲ್ಲ, ಬಟ್ ಅದಕ್ಕೋಸ್ಕರ we take permissions.
ಅಲ್ಲ, ಯಾಕಂದ್ರೆ ಅಲ್ಲ, ಯಾಕಂದ್ರೆ ನೀವು ಅವ್ರು ಹೇಳಿದ್ದಾಯ್ತು, CEO ಹೇಳಿದ್ದು, ಬಟ್ ಇಲ್ಲಿ ಬೇರೆ ಬೇರೆ ಇದರಲ್ಲಿ they are asking.
I understand, will take an official statement ಏನು CEO ಆಫೀಸಿಂದ ಕೊಟ್ಟಿದ್ದಾರೆ ಅಂತ ತೊಗೊಂಡ್ಬಿಟ್ಟು ನಾನು ವಾಪಸ್ ನಿಮಗೆ ಬರ್ತೇನೆ. I give a specific reply. Understand whether they have to apply or not ಅನ್ನುವಂಥದ್ದು
Yeah, that's what they have approach this one or not?
yes or no ಆನ್ಸರನ್ನು ನಾನು CEO office communication ನೋಡಿಕೊಂಡು ನಾನು ವಾಪಸ್ ಕೊಡ್ತೇನೆ. Anything else related to this thing?
Sir, ಈಗ
ಮೀಡಿಯಾಗೆ ನಾವು ನಾಮಿನೇಷನ್ ದಾಖಲೆ ಮಾಡೋದಲ್ಲಿ ಅವಕಾಶ ಮಾಡಿಕೊಡ್ತಾ ಇಲ್ಲ. So it will be as usual in every election ಮಾಡಿದಂಗೆ ನಮ್ಮ ಅಫಿಷಿಯಲ್ ಫೋಟೋಗ್ರಾಫರ್ ಪ್ಲಸ್ ವೀಡಿಯೋ ಇದರಿಂದ ನಿಮಗೆ ಅದನ್ನು ಸಪ್ಲೈ ಮಾಡ್ತೇವೆ.
ಸರಿ ಸರ್, ಈಗ ಈ ರಾಜಕಾರಣಿಗಳು ಓಪನ್ ಆಗಿ ಹೇಳ್ತಾರೆ, ಒಂದು ಎಲೆಕ್ಷನ್ಗೆ 10 ಕೋಟಿ 12 ಕೋಟಿ ಖರ್ಚು ಮಾಡ್ತೇವೆ ಅಂತ ಹೇಳಿ, ಯಾರೇ ಆಗಿರಲಿ.
ಆಗ ನಮಗೆ ಇಲ್ಲಿ ಸಿಗುವಂಥದ್ದು ಹಣ 8 ಲಕ್ಷ, 10 ಲಕ್ಷ, ಕೆಲವು ಲಕ್ಷಗಳಲ್ಲಿ ಮಾತ್ರ ಸಿಗ್ತದೆ. ಹಾಗೆ ಇರುವಾಗ ಈ ಅಷ್ಟು ಹಣವನ್ನು ಈ ಬಟವಾಡೆ ಆಗ್ತದೆ ಅಂತ ಹೇಳಿ ಆದರೆ ಈ ಎಲೆಕ್ಷನ್ ಕಮಿಷನ್ ಅದಕ್ಕೆ ಏನು ಮಾಡೋದಿಲ್ವಾ ಅಂತ?
ಇಲ್ಲ, ಜನರಲ್ ಕ್ವೆಶ್ಚನ್ ಇದೆ. ಎಲೆಕ್ಷನ್ ಕಮಿಷನ್ಗೆ ಉತ್ತರ ಕೊಡೋದಕ್ಕೆ ಬದಲು ದಕ್ಷಿಣ ಕನ್ನಡ ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಯಲ್ಲಿ Dakshina Kannada is not a expenditure sensitive constituency to begin with. ಇಲ್ಲಿ ಎಕ್ಸ್ಪೆಂಡಿಚರ್ ಸೆನ್ಸಿಟಿವ್ ಕಾನ್ಸ್ಟಿಟ್ಯೂನ್ಸಿ ಇಲ್ಲ. ಇಲ್ಲಿ ಎಕ್ಸ್ಪೆಂಡಿಚರ್ ರಿಲೇಟೆಡ್ ವೈಲೇಷನ್ಸು ಆಗಿಲ್ಲ. ಅಂದರೆ ಹಿಂದೆ cases book for a constituency to be declared as expenditure sensitive or pockets to be declared as expenditure sensitive, there needs to be some criteria. ಆ ಕ್ರೈಟೀರಿಯಾ ಪ್ರಕಾರ ಇಲ್ಲಿ ಆ ಥರ ಕೇಸಸ್ಗಳು ಜಾಸ್ತಿ ಬುಕ್ ಆಗಿಲ್ಲ, number one. Number two is 95 lakhs ಅಂತ ಏನು ಲಿಮಿಟ್ ಕೊಟ್ಟಿದ್ದಾರೆ ಕ್ಯಾಂಡಿಡೇಟ್ಗೆ, ಆ ಕ್ಯಾಂಡಿಡೇಟ್ದು ಲಿಮಿಟ್ ಒಳಗಡೆ ಏನು ಖರ್ಚು ಮಾಡಬೇಕನ್ನುವಂಥದ್ದನ್ನು ಮಾಡಲಿಕ್ಕೆ ನಮ್ಮಲ್ಲಿ ವಿಡಿಯೋ ಸರ್ವೆಲೆನ್ಸ್ ಟೀಮ್ ಇದೆ. Assistant expenditure observers in each assembly constituency ಲೆವೆಲಲ್ಲಿ ಇದೆ. ಆ್ಯಂಡ್ ಇಲ್ಲಿ ಎಕ್ಸ್ಪೆಂಡಿಚರ್ ಅಬ್ಸರ್ವರ್ ಸಹ ಬರ್ತಾರೆ. ಅವ್ರಿಗೆ ಇದರ ಈಗ ನಾವು ಹೇಳಿದ್ವಲ್ಲ, ಒಂದು ಬ್ಯಾಂಕ್ ಅಕೌಂಟ್ ಓಪನ್ ಮಾಡಬೇಕು, ಆ ಬ್ಯಾಂಕ್ ಅಕೌಂಟಿಂದನೇ ಖರ್ಚು ಮಾಡಬೇಕು. ಅದು ಬಿಟ್ಟು ಅವರಿಗೆ ಪ್ರತಿ ಕ್ಯಾಂಡಿಡೇಟ್ಗೂ will be giving an expenditure book. Annexure 19 ಪ್ರಕಾರ ನಾವು ಒಂದು 49 ಪ್ರಕಾರ ಒಂದು ಬುಕ್ಕನ್ನು ಕೊಡ್ತೇವೆ. ಅದಲ್ಲೇ ಅವರು ಅದು signed by the RO, it will be issued. ಪ್ರತಿಯೊಂದು ಖರ್ಚನ್ನು ಅವರು ಅದರಲ್ಲಿ ರೆಕಾರ್ಡ್ ಮಾಡಬೇಕು, ಅದನ್ನು ನಮಗೆ ಮಂಡಿಸಬೇಕು. ಸೊ ಇದೆಲ್ಲ ಪ್ರೊಸೀಜರ್ಸ್ ಇದೆ. ಅದು ಪ್ರಕಾರ we see what is the expenditure. What you are talking about could be probably the expenditure by a party which doesn't fall under this category.
ಈಗ ಫಸ್ಟ್ ಟೈಮ್ ವೋಟರ್ಸ್ ಎಷ್ಟು ಆಗಿದ್ದಾರೆ? What's the status on that and
You will give first time ಮಾಹಿತಿ ಇದೆ. ಯುವ ಮತದಾರರು ಒಟ್ಟು 38,386, 38,386. Male 19,690, female 18,693. ಇಷ್ಟು ಯುವ ಮತದಾರರು ಇಲ್ಲಿ ಇದ್ದಾರೆ. ಅವರಿಗೆ ನಾವು 38,386, male 19,360, sorry, 19,690, female 18,693.
how many applied now? Because ಇದು ಇದಿತ್ತಲ್ಲ to get them enrolled, how many have done and how you have processed?
ಇನ್ನು between roll ರಿವಿಷನಲ್ಲಿ ಮಾಡುವಂಥ ನಂಬರ್ ಈಗ ಇಲ್ಲ. ಅದು I given it then only, no, whenever that summary roll revision ಮಾಡಿದಾಗ ಕೊಟ್ಟಿದ್ದ numbers. I can give a written version later.
This is dated
This is the final roll.
which date?
Final ರೋಲ್ದು 31/12 ಇದಕ್ಕೆ ಜನವರಿ ಫಸ್ಟಿಗೆ ನಾವು ಡಿಕ್ಲೇರ್ ಮಾಡಿದ್ವಲ್ಲ ಅದು.
ಅಲ್ಲ, ಅವಾಗಿಂದ
This is the total this thing as on today.
ಅಲ್ಲ, ಈಗ ಮೊನ್ನೆ ಈಗ ರಿವಿಷನ್ಗೆ ಇದಾಗಿದೆಯಲ್ಲ, ನಾವು it ends yesterday, I think.
For enrollment to, yeah.
For new ವೋಟರ್ಸ್ಗೆ ends this thing, ಅದು ಇನ್ನೂ application we have 10 days for us to approve it.
ಹೌದು.
Approve ಆದ ನಂತರ ಫೈನಲ್ ಇದು ನಮಗೆ ಗೊತ್ತಾಗುತ್ತೆ.
ಅಲ್ಲ, ಎಷ್ಟು ಹಾಕಿದ್ದಾರೆ ಅಂತ ಇದೆಯಾ ಅಂದ್ರೆ?
ಅದು ಯಂಗ್ ವೋಟರ್ಸಾ ಅಂತೆಲ್ಲ ಗೊತ್ತಾಗಲ್ಲ. For that
ಅಲ್ಲ, how many applied, what is the status of clearance?
now would not be the right time to tell. This is the number as on date. Other than ನಾವು 8ನೇ ತಾರೀಕು ಕೊಡ್ತೇವೆ. That is the last date for us to clear this thing. Who will be eligible to vote today, vote for this election, ಅದನ್ನು ನಾವು 8ನೇ ತಾರೀಕು ಕೊಡ್ತೇವೆ. ಇದರಲ್ಲಿ I will take this opportunity also, ನಿಮ್ಮ ಮೀಡಿಯಾ ಮುಖಾಂತರ ನಾವು ಹೇಳಕ್ಕೆ ಬಯಸೋದು, ಈ 85+ ಮತ್ತು PWD ವೋಟರ್ಸ್ಗೆ ಹೋಮ್ ವೋಟಿಂಗ್ಗೆ ಅವಕಾಶ ಇದೆ. ಆದರೆ ಎಲೆಕ್ಷನ್ ಕಮಿಷನು ಸಹ ಬೇಡ್ಕೊಳ್ಳೋದು, ಕೇಳ್ಕೊಳ್ಳುವಂಥದ್ದು ಏನಂತ ಹೇಳಿದರೆ, ಇದು ಒಂದು ಪ್ರಜಾಪ್ರಭುತ್ವದಲ್ಲಿ ಇದು ಒಂದು ಹಬ್ಬ. ಇದರಲ್ಲಿ ನೀವು ಎಲ್ಲರೂ ಪೋಲಿಂಗ್ ಸ್ಟೇಷನಲ್ಲಿ ವಯಸ್ಸಾದವರಿಗೆ ಮತ್ತು PWD ಅವ್ರಿಗೂ ಸಹ ನಾವು ಎಲ್ಲ ರೀತಿಯ ಸೌಲಭ್ಯಗಳನ್ನು ಒದಗಿಸಿಕೊಟ್ಟಿದ್ದೇವೆ. ಅಲ್ಲಿ ರ್ಯಾಂಪ್ಸ್ ಇದೆ, ವೀಲ್ ಚೇರ್ಸ್ ಇದೆ. ವೀಲ್ ಚೇರ್ ಜೊತೆ ವಾಲಂಟಿಯರ್ಸು ನಿಮಗೆ ಸಹಕಾರ ಮಾಡಲಿಕ್ಕೆ ಇದ್ದಾರೆ. ಮತ್ತು PWD ವೋಟರ್ಸ್ಗೂ ಸಹಕಾರ ಮಾಡಲಿಕ್ಕೆ ಎಲ್ಲ ರೀತಿಯ ಸವಲತ್ತುಗಳನ್ನು ಅಲ್ಲಿ ಮಾಡಿಕೊಟ್ಟಿದ್ದೇವೆ. ನಮ್ಮ ವಿನಂತಿ, ಎಲ್ಲರೂ ಸಹ ಪೋಲಿಂಗ್ ಸ್ಟೇಷನಲ್ಲಿಯೇ ಬಂದು ವೋಟ್ ಮಾಡಲಿಕ್ಕೆ ಬರಬೇಕು ಅಂತ ವಿನಂತಿ ಮಾಡಿಕೊಳ್ತೇವೆ. ಯಾರಿಗೆ ತುಂಬ ಸಮಸ್ಯೆ ಇದೆ ಅವರು ಈ ಹೋಮ್ ವೋಟಿಂಗ್ ಆಪ್ಷನನ್ನು ಒದಗಿಸ್ಕೊಡ್ಬೇಕು, ಬಯಸ್ಕೋಬೇಕು ಅಂತ ನಾನು ನಿಮ್ಮ ಮುಖಾಂತರ ಕೇಳ್ಕೊಳ್ತೇನೆ.
ಅಲ್ಲ, ಅಂದ್ರೆ ಈಗ
ಇದರ ಜೊತೆ ಒಂದು ಸೆಕೆಂಡ್, ಇದರ ಜೊತೆ ಇದು ಇನ್ನೊಂದು ಏನಂತ ಹೇಳಿದರೆ, ಇವರು ಯಾರೂ ಕೂಡ ಪೋಲಿಂಗ್ ಡೇ ದಿವಸ ಇವರಿಗೆ ಅವಕಾಶ ಇರುವುದಿಲ್ಲ. ಒಂದು ಸಾರಿ ಆಪ್ಟ್ ಮಾಡಿದ ನಂತರ ಪೋಲಿಂಗ್ ಸ್ಟೇಷನಲ್ಲಿ ಬಂದು ವೋಟ್ ಆಗಲಿಕ್ಕೆ ಇವರಿಗೆ ಅವಕಾಶ ಇರುವುದಿಲ್ಲ. ಅವರು ಆಪ್ಟ್ ಮಾಡಿದ ನಂತರ ಹೋಮ್ ವೋಟಿಂಗ್ ನಾವು ಡೇಟ್ ಫಿಕ್ಸ್ ಮಾಡಿ ಅವರಿಗೆ ಕಮ್ಯುನಿಕೇಟ್ ಏನು ಮಾಡ್ತೇವೆ, ಆ ಟೈಮಲ್ಲಿ ಅವರು ಅಲ್ಲಿ ಇರಬೇಕು. ಎರಡು ಸಾರಿ ಅವಕಾಶ ಕೊಡಲಾಗೋದು. ಒಂದು ಸಾರಿ ಹೋಗ್ತೀವಿ, ಅವರು ಇಲ್ಲ, ಇನ್ನೊಂದು ಸಾರಿ ಹೋಗ್ತೇವೆ. ಅದನ್ನು ಆವಾಗಲೂ ಇಲ್ಲ ಅಂತ ಹೇಳಿದರೆ ಅವರು ವೋಟ್ ಮಾಡುವಂಥ ಇದನ್ನು ಕಳ್ಕೊಳ್ತಾರೆ. ಪೋಲಿಂಗ್ ಸ್ಟೇಷನಲ್ಲಿ ಬಂದು ವೋಟ್ ಆಗಲಿಕ್ಕೆ ಅವಕಾಶ ಇರುವುದಿಲ್ಲ. ಇದನ್ನು ಸಹ ನಾನು ಮಾಹಿತಿಯನ್ನು ನಿಮ್ಮ ಮುಖಾಂತರ ತಿಳಿಸಲು ಬಯಸ್ತೇನೆ.
ಲಾಸ್ಟ್.